ಅಲ್ಲಿ ಗುರಾರ್ಜು ದೇಸ ಶಾಲೆಲಿ ಹೋಗ್ತಾ ಇದ್ದಂಥ ನಮ್ಮ ಪುಟ್ಟಾಣಿ ಮಕ್ಕಳು ನಾಲ್ಕು ಜನ ದುರ್ಮರಣಕ್ಕೆ ಈಡಾಗಿರೋದನ್ನು ನಡೆಸುತ್ತಾ ಒಂದು ನಿಮಿಷ ಮೌನಾಚರಣೆ ಮಾಡಬೇಕಂದರು ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ರಾಷ್ಟ್ರದಲ್ಲೇ ಕಂಡಂಥ ಅತ್ಯುತ್ತಮವಾದಂಥ ಮುಖ್ಯಮಂತ್ರಿಗಳು ಆದಂಥ ಎಸ್ ಎಂ ಕೃಷ್ಣರವರು ಇದನ್ನು ಕೂಡ ಸೇರಿಸಿ ಒಂದು ನಿಮಿಷ ಮೌನಾಚರಣೆ ನಾವು ಆಚರಿಸೋಣ ಅಂತ ಈ ಸುತ್ತೆ ಎಲ್ಲರೂ ಮೌನ ಕೇಶ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಆಗಮಿಸಿದ್ದಾರೆ ಅವ್ರಿಗೆಲ್ಲರೂ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು ಹೇಳ್ತಾ ಮೊನ್ನೆ ಒಂಬತ್ತನೇ ತಾರೀಕು ನಮ್ಮ ಕೆ ಎನ್ನು ನಾಗರಾಜ್ ಅವರು ಕ್ಷೇತ್ರ ಮೊಟ್ಟ ಮೊದಲ ಬಾರಿಗೆ ಇವಾಗ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಡೆ ವಿಂಗಡಣೆ ಆಯಿತು ಕೋಲಾರ ಇವಾಗ ಸಪ್ರೇಟ್ ಆಗಿದೆ ಈ ಒಂದು ಕೋಲಾರ ಒಕ್ಕೂಟವನ್ನು ವಿಭಜನೆ ಮಾಡಿ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಕ್ಷೇತ್ರ ವಿಂಗಡಣೆ ಬಗ್ಗೆ ಅವರು ಮಾತಾಡಿರ್ತಾರೆ ಕ್ಷೇತ್ರ ವಿ ಕ್ಷೇತ್ರ ವಿಂಗಡಣೆ ಮಾಡೋದು ಮಾಡೋಕ್ಕೆ ನಾವು ಯಾರೂ ಅದಕ್ಕೆ ಕೈ ಹಾಕಿಲ್ಲ ನಾವು ನಾವಾಗಲಿ ನಮ್ಮ ಮುಖಂಡರಾಗಲಿ ನಮ್ಮ ನಾಯಕರಾಗಲಿ ಯಾರೂ ಅದಕ್ಕೆ ಕೈ ಹಾಕಿಲ್ಲ ಮೊಟ್ಟ ಮೊದಲು ಬಾರಿಗೆ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ ಇದೇ ರೀತಿ ಮಾಡಬೇಕು ಅಂತ ಪಟ್ಟಿ ಕೊಟ್ಟಿರೋದು ಕೆ ಎನ್ ನಾಗರಾಜ್ ಅವರು ಅದು ಎಲ್ಲಿಂದ ಕೊಟ್ಟಿದ್ದಾರೆ ಅವರು ಅಂದರೆ ಹೆಬ್ಣಿಯಿಂದ ಈಗ ರೌಂಡ್ ಹಾಕ್ಕೊಂಡು ಬಂದು ಊರು ಕುಂಟೆ ಮೆಟ್ಟೋವ್ರಿಗೂ ಕೆ ಜಿ ಎಫ್ ರೋಡ್ ಅವ್ರಿಗೂ ಕೊಟ್ಟಿದ್ದಾರೆ ಈ ರೀತಿ ಮಾಡಬೇಕು ಅಂತೇಳಿ ಆತನೇ ಒಂದು ಪಟ್ಟಿ ತಯಾರು ಮಾಡಿ ಎಮ್ ಡಿ ಅವ್ರಿಗೂ ಮತ್ತು ಆಡಳಿತಾಧಿಕಾರಿಯವ್ರಿಗೂ ಕೊಟ್ಟು ಅವ್ರ ಮೇಲೆ ಧಮಕಿ ಹಾಕಿದ್ದಾರೆ ಏ ಇದೇ ರೀತಿ ಮಾಡಬೇಕು ಹಿಂಗೆ ಮಾಡಬೇಕು ಅಂತೇಳಿ ಅವ್ರಿಗೆ ಸಜೆಷನ್ ಕೇಳಿದಾಗ ಅವರು ಭೌಗೋಳಿಕವಾಗಿ ಇದು ಇದು ಮಾಡಬೇಕಾಗಿರೋದು ಸಾಮಾನ್ಯ ಸಭೆ ಕರೆದು ಎಲ್ಲ ಸಂಘಗಳ ಅಧ್ಯಕ್ಷರನ್ನು ಕರೆದು ಸಭೆ ಮಾಡಿ ಆಡಳಿತಾಧಿಕಾರಿಯವರು ಎಮ್ ಡಿ ಅವರು ಮಾಡ್ತಾರೆ ಇಲ್ಲ ಅದು ಮಾಡೋ ಜವಾಬ್ದಾರಿ ಇರೋದು ಆಡಳಿತಾಧಿಕಾರಿಗೆ ಎಮ್ ಡಿ ಅವರಿಗೆ ಅವ್ರದ್ದೇ ಆದಂಥ ಒಂದು ವಿವೇಚನಾ ಶಕ್ತಿ ಶಕ್ತಿ ಇರುತ್ತೆ ಅದಕ್ಕೆ ಒಂದು ನಿಯಮ ಅವಳಿಗೆ ನಿಯಮ ಇರುತ್ತೆ ಅದರ ಪ್ರಕಾರ ಅವ್ಳು ಮಾಡಬೇಕು ಅದೆಲ್ಲ ಬದುಕೊತ್ತಿ ಫಸ್ಟು ಕೊಟ್ಟಿದ್ದೇ ಅವರು ಈ ರೀತಿ ಮಾಡಬೇಕು ಅಂತ ಸುಮಾರು ಎರಡು ಮೂರು ತಿಂಗಳಿಂದನೇ ವಿಭಜನೆ ಆಗೋಕ್ಕೆ ಮುಂಚೆನೇ ಇದು ಪಟ್ಟಿ ತಯಾರು ಮಾಡಿಕೊಂಡು ಅವ್ರ ಮೇಲೆ ಧಮಕಿ ಹಾಕಿ ಮಾತಾಡ್ತಾರೆ ಮತ್ತು ಅದು ನಿಮ್ಗೆ ಕಾಪಿನೂ ಕೊಟ್ಟಿದ್ದೀನಿ ಅವರು ಎಲ್ಲಿಂದ ಯಾವ ಚಿತ್ರವಿಂಗಣೆ ಮಾಡಬೇಕು ಅಂತ ಅದು ನಾನು ಬರತ್ತಾ ಬರೋದಿಲ್ವ ವೈಜ್ಞಾನಿಕವಾಗಿದೆಯಾ ಇಲ್ವಾ ಅಂತಲೂ ಯೋಚನೆ ಇಲ್ಲ ಮತ್ತು ಅವರು ಒಂದು ಎರಡು ಮೂರು ವಿಚಾರ ಹೇಳ್ತಾರೆ ಎಮ್ ಡಿ ಅವರು ನಿಯಮಾನುಸಾರ ಮಾಡಿಲ್ಲ ವೈಜ್ಞಾನಿಕವಾಗಿ ಮಾಡಿಲ್ಲ ಎಮ್ ಡಿ ಅವರು ಭ್ರಷ್ಟಾಧಿಕಾರಿ ಅಂತ ಹೇಳ್ತಾರೆ ಈ ಒಂದು ಭ್ರಷ್ಟಾಧಿಕಾರಿ ಇದೆಲ್ಲ ಇವೆಲ್ಲ ಈ ಪದಗಳ ಉಚ್ಚಾರಣೆ ಮಾಡೋಕ್ಕೆ ಪದಗಳನ್ನ ಇದು ಮಾಡೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ ನಾಗರಾಜ್ ಅವ್ರಿಗೆ ನೈತಿಕ ಅರ್ಹತೆ ಇಲ್ಲವೇ ಇಲ್ಲ ಯಾಕೆಂದರೆ ಇದ್ರೂ ಅದ್ರ ಗೊತ್ತೇ ಇಲ್ಲ ಅದು ಈ ಯಾವ ರೀತಿ ಇರುತ್ತೆ ಇದು ಯಾವ ಇದಕ್ಕೆ ನಾನು ನಾನು ಆದರೆ ಅದನ್ನು ಪಾಲಿಸಿದ್ದೇನೆ ನಾನು ಅದನ್ನು ನಡ್ಸ್ ನಡ್ಕೊತಾ ಇದ್ದೀನಿ ಅನ್ನೋ ಈ ಜವಾಬ್ದಾರಿನೇ ಅವ್ರಿಗೆ ಇಲ್ದಿರ ಮಾಡಿದ್ದಾರೆ ಇನ್ನೊಂದೇನು ಅಂದರೆ ಸುಮಾರು ಹದಿನೈದು ವರ್ಷಗಳಿಂದ ಹದಿನೈದು ಮೂರು ಮೂರು ಟರ್ಮ್ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ನಮ್ಮ ತಾಲೂಕಲ್ಲಿ ಸ್ಪರ್ಧಿಸಿ ಮುಲ್ಬಾಗಲ್ ತಾಲೂಕಿನ ಎಲ್ಲ ತಾಲೂಕೆಲ್ಲ ಒಂದೇ ಮತ್ ಕ್ಷೇತ್ರ ಇತ್ತು ಆವಾಗ ಒಂದೇ ಮತಕ್ಷೇತ್ರ ಇದ್ದಾಗಲೂ ಅವರು ಒಂದು ಮೂರು ಸಲ ಗೆದ್ದಿದ್ದರು ನಾನು ಒಂದು ಸಲ ನನಗೂ ಒಂದು ಅವಕಾಶ ಕೊಟ್ಟಿದ್ದರು ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಚರಿತ್ರೆಯನ್ನೇ ದಾಖಲು ಮಾಡುವಂಥ ಕೆಲಸಗಳು ನಾನು ಮಾಡ್ಕೊಂಡು ಬಂದು ಆತನ ಹದಿನೈದು ವರ್ಷಗಳಿಂದ ಹದಿನೈದು ಮೂರು ಥರ ಮಾತನಿಗೆ ಅವಕಾಶ ಕೊಟ್ಟರು ಏನೂ ಕೆಲಸ ಮಾಡದೆ ಜವಾಬ್ದಾರಿಯಾಗಿ ನಡ್ಕೊಳ್ಳ್ದೆ ಇಚ್ಛಾಶಕ್ತಿ ಇಲ್ಲದೆ ತಾಲೂಕಿನ ಅಭಿವೃದ್ಧಿ ಮಾಡದೆ ರೈತರ ಹಿತಾಸಕ್ತಿ ನೋಡದೆ ರೈತರಿಗೆ ಯಾವುದೇ ರೀತಿಯಾದಂಥ ಅನುಕೂಲಗಳು ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲಗಳು ಅವ್ರಿಗೆ ತಲುಪಿಸದೆ ಸರ್ಕಾರದಿಂದ ಬರುತ್ತೆ ಕೇಂದ್ರ ಸರ್ಕಾರದಿಂದ ಬರುತ್ತೆ ರಾಜ್ಯ ಸರ್ಕಾರದಿಂದ ಬರುತ್ತೆ ಎನ್ ಡಿ ಡಿ ಬಿಯಿಂದ ಬರುತ್ತೆ ಅನೇಕ ಕೆ ಕೆ ಎಮ್ ಇಂದ ಬರುತ್ತೆ ಒಕ್ಕೂಟದಿಂದ ಬರ್ತಕ್ಕಂಥ ಸವಲತ್ತುಗಳು ರೈತರು ಕೊಡೋದರಲ್ಲಿ ನೂರಕ್ಕೆ ನೂರು ಭಾಗ ಅವರು ಕುಲರಾಗಿದ್ದಾರೆ ಈಗ ಈಗ ಸಮೇತ ಅನ್ನೋದು ತಗೊಂಡಾಗ ಕಳೆದ ಐದು ವರ್ಷಗಳಿಂದ ಯಾವುದೇ ಗ್ರಾಮದಲ್ಲಿ ಯಾವುದೇ ಗ್ರಾಮಕ್ಕೆ ಎಲ್ಲಿಯೂ ನಾವು ಸಮೇತ ಜ ರೈತರಿಗೆ ಸೇರ್ಬೇಕಾಗಿರತಕ್ಕಂಥ ಒಂದು ಜಾಬ್ ಕಟ್ಟು ಮಿಷಿನ್ ಜ ಇರ್ಬೋದು ಹಾ ಹಾಲು ಕರೆಯ ಮಿಷಿನ್ ಇರ್ಬೋದು ಮ್ಯಾಟ್ ಇರ್ಬೋದು ಯಾವುದೇ ಸವಲತ್ತು ಏನು ಫೀಡಿಂದ ಸಮೇತ ಫೀಡು ಕೂಡ ರೈತರಿಗೆ ಎಷ್ಟು ಬೇಕೋ ಅಷ್ಟು ಕೊಡೋ ಸೇ ಇದ್ರಿದ್ರೆ ಒಂದು ದುರೋಡ್ದು ಮಾಡಿಕೊಂಡು ಸರ್ವಾಧಿಕಾರಿ ಧೋರಣೆ ಅಂತ ಇನ್ನೂ ಒಂದು ವರ್ಡ್ ಉಪಯೋಗಿಸ್ತಾರೆ ಸರ್ವಾಧಿಕಾರಿಯ ಧೋರಣೆ ಸರ್ವಾಧಿಕಾರಿಯಾಗಿ ವರ್ತನೆ ಮಾಡಿರೋದೇನಾದಿದ್ರೆ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಕೋಲಾರ ಒಕ್ಕೂಟದಲ್ಲಿ ನಮ್ಮ ಕೆ ಎನ್ ನಾಗರಾಜ್ ಒಬ್ಬರೇ ಇರೋದಷ್ಟೇ ಅವರಿಂದ ಕೋಲಾರ ಒಕ್ಕೂಟ ಇವತ್ತು ಎಷ್ಟು ಎಷ್ಟು ಲಾಸ್ ಆಗಿದೆ ಎಷ್ಟು ಹಿಂದಕ್ಕೆ ಹೋಗಿದೆ ಅನ್ನೋದು ಸುಮಾರು ಮುಂದಿನ ದಿನಗಳಲ್ಲಿ ಎಲ್ರಿಗೂ ಅದನ್ನು ಅದು ಅದರ ಬಗ್ಗೆ ನಿಮಗೆ ನಿಮ್ಗೆ ಆಗಿ ಕೊಡ್ತೀವಿ ದಾಖಲಾತಿ ಸಮೇತ ಕೊಡ್ತೀವಿ ಅವರು ಇನ್ನೊಂದು ಇನ್ನೂ ಒಂದು ಹೇಳ್ತಾರೆ ಏನಪ್ಪ ಅಂದರೆ ಈ ಪ್ರತಿ ಮಾತ ಮಾತಾಡಿದ್ರೆ ಎಮ್ ಡಿ ಅವರು ಹಂಗೆ ಮಾಡ್ತಾರೆ ಎಮ್ ಡಿ ಅವ್ರು ಹಿಂಗೆ ಮಾಡ್ತಾರೆ ಎಮ್ ಡಿ ಅವರು ಭ್ರಷ್ಟಾಧಿಕ ಭ್ರಷ್ಟಾಧಿಕಾರಿ ಅದೇ ಎಮ್ ಡಿ ಅವ್ರನ್ನ ಇಟ್ಕೊಂಡು ನೀವು ನೇಮಕಾತಿಯಲ್ಲಿ ಎಷ್ಟು ಕೋಟಿ ಕಟ್ಟಲೆ ಅನ್ನ ಮಾಡಿದ್ರಿ ಅದೇ ಎಮ್ ಅವ್ರು ಇಟ್ಕೊಂಡು ಟೆಂಡರ್ಗಳಲ್ಲಿ ಕನ್ಸ್ ಕನ್ಸ್ಟ್ರಕ್ಷನಲ್ಲಿ ಏನೇನು ಏನೇನಿದೆ ಏನೇನು ವ್ಯವಹಾರ ಅವ್ಯವಹಾರ ಮಾಡಬೇಕು ಅದರಲ್ಲಿ ಆತನ ಆತನ ದುರ್ಬಲಕೆ ಮಾಡಿಕೊಂಡು ಆತನ ಕಡೆಯಿಂದ ಅವ್ರ ಕಡೆಯಿಂದ ಅನೇಕ ಅನೇಕ ಕೋಟಿಗಳು ಮಾಡಿಕೊಂಡಿರೋದು ಮುಲ್ಬಾಲ್ ತಾಲೂಕಿನ ಪ್ರತಿಯೊಬ್ಬ ಸಾರ್ವಜನಿಕ ಗೊತ್ತಿರತಕ್ಕಂಥ ವಿಚಾರನೇ ಸಾರ್ವಜನಿಕ ನಮ್ಮ ರೈತರಿಗೆ ಮುಲಬಾಲ್ದ ರೈತರಿಗೆ ಎಷ್ಟು ವಂಚಿತರಾಗಿದ್ದಾರೆ ಸರ್ಕಾರ ಸೌಲಭ್ಯಗಳು ಸಿಗಿದ್ದಾರೆ ಅಂದರೆ ಅಷ್ಟು ವಂಚಿತರಾಗಿದ್ದಾರೆ ಯಾವುದೇ ಇದರಲ್ಲಿ ಸೌಲ ಸೌಲಭ್ಯ ಕೊಡಿದ್ದಾರೆ ಅದ್ರ ಜೊತೆಗೆ ಇವರು ಇನ್ನೂ ಒಂದು ಹೇಳ್ತಾರೆ ಸರ್ವಾಧಿಕಾರ ಧೋರಣೆ ಹಾಗೆ ಬ ಇದು ಅಂತ ಯಾರಾದರೂ ಇವಾಗ ಮುಳಬಾಗಲ್ ತಾಲೂಕಿನಲ್ಲಿ ಆರು ನೂರ ಅರವತ್ತ್ನಾಲ್ಕು ಸಂಘ ಜನರಲ್ ಸಾಮಾನ್ಯ ಸಂಘಗಳಿದೆ ಮಹಿಳಾ ಸಂಘಗಳು ಇಪ್ಪತ್ಮೂರು ಇಪ್ಪತ್ತ್ಮೂರು ಸಂಘಗಳಿದೆ ಒಬ್ಬ ಅಧ್ಯಕ್ಷರನ್ನ ಒಬ್ಬ ಅಧ್ಯಕ್ಷರಾಗಿ ಒಬ್ಬ ಕಾರ್ಯದರ್ಶಿಯನ್ನ ಕಾರ್ಯದರ್ಶಿಯಾಗಿ ರೈತರನ್ನ ರೈತರಾಗಿ ಒಂದು ಬ ಲೀಡ್ ನಾಯಕನ ನಾಯಕನಾಗಿ ನೋಡ್ಕೊಂಡಿರೋ ದೃಶ್ಯ ದೃಶ್ಯ ಯಾವುದಾದ್ರು ಇದ್ದರೆ ತಾವು ಹೇಳ್ಬಿಡ್ಬೋದು ಇನ್ನು ಶ್ಯಾಂಪಲ್ಲ ಹೇಳ್ತೀನಿ ಮೊನ್ನೆ ರೀಸೆಂಟಾಗಿ ಮೂರು ತಿಂಗಳಿಂದೆ ಶಿವನಾರಳ್ಳಿ ಉಪ್ರಹಳ್ಳಿ ಉಪ್ರಹಳ್ಳಿ ಈ ಮುಷ್ಟೂರು ಪಂಚಾಯಿತಿ ಎರಡು ಬಿಲ್ಡಿಂಗ್ ಓಪನ್ ಆಗುತ್ತೆ ನೀವೇ ನೀವು ಅದೆಲ್ಲ ವಿಡಿಯೋ ಬೇಕಾದ್ರೆ ನೋಡ್ಬೋದು ಎರಡು ಬಿಲ್ಡಿಂಗ್ ಓಪನ್ ಮಾಡಿದಾಗ ಯಾವುದೇ ನಮ್ಮ ಕ ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ಭಾರತ ದೇಶದಲ್ಲಿ ಯಾರು ಯಾವ ಕೈ ನಮ್ಮದು ಹೆಂಗಿದೆ ನಮ್ಮ ಸಂವಿಧಾನದಲ್ಲಿ ಅಂದರೆ ಸಿ ಎಮ್ ಬಂದರೂ ಆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಧ್ಯಕ್ಷರಾದಕ್ಕೆ ಆ ಸಭೆಗೆ ಆ ಗ್ರಾಮ ಪಂಚಾಯತ್ ಪ್ರೋಟೋಕಾಲ್ ಹಂಗಿದೆ ನಮ್ಮ ನಮ್ಮ ನೀತಿ ಹಂಗಿದೆ ನಮ್ಮ ನಮ್ಮ ಸಂವಿಧಾನ ಹಂಗಿದೆ ನಮ್ಮ ಕಾನೂನು ಹಂಗಿದೆ ಪ್ರೋಟೋಕಾಲ್ ಹಂಗಿದೆ ಇವರು ಆ ವಿಡಿಯೋದಲ್ಲಿ ನೋಡಬೇಕಾದ್ರೆ ಆ ಸಂಘದ ಅಧ್ಯಕ್ಷರು ಎಲ್ಲಿ ಉಪ್ಪರಹಳ್ಳಿ ಸಂಘದ ಅಧ್ಯಕ್ಷರಾಗಿರ್ಬೋದು ಶಿವನಾರಳ್ಳಿ ಆಲೋತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಬಿಲ್ಡಿಂಗ್ ಓಪನಿಂಗ್ ಹೋದಾಗ ಟೇಪ್ ಕಟ್ ಮಾಡೋಕ್ಕೂ ಅಧ್ಯಕ್ಷ ಇರೋದಿಲ್ಲ ಅಧ್ಯಕ್ಷತೆ ಅವರಿರಬೇಕು ಅವರೆಲ್ಲ ಪಬ್ ಕೊನೆ ಮೂಲದಲ್ಲಿರ್ತಾರೆ ಅಧ್ಯಕ್ಷರು ನಿರ್ದೇಶಕರು ಸ ಎಲ್ಲೋ ಎಲ್ಲಿರ್ತಾರೆ ಅಂತ ಎಲ್ಲ ಪಬ್ಲಿಕ್ಕೆಲ್ಲಾದ್ರೂ ಅದು ಮಾಡ್ಕೊಂಡು ಇದು ಮಾಡಿಕೊಂಡು ಇಲ್ಲೋ ಅವ್ರು ಚೇರ್ ಸಮೇತ ಹಾಕಿರೋದಿಲ್ಲ ಅಂಥ ಅಂಥವ್ರು ನೀವು ಶಿಷ್ಟಾಚಾರದ ಬಗ್ಗೆ ದ ನಾ ಆ ರೀತಿ ನ್ಯಾಯ ನೀತಿ ಧರ್ಮದ ಬಗ್ಗೆ ಹೇಳೋದು ಸರಿ ಇಲ್ಲ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ ಇನ್ನೂ ಒಂದು ಏನಪ್ಪ ಅಂದರೆ ಇವಾಗ ಏನಾಗಿದೆ ಅಂದರೆ ನಮ್ಮ ತಾಲೂಕಲ್ಲಿ ಹಾಲು ಉತ್ಪಾದನೆ ಇವಾಗ ಒಂದು ಲಕ್ಷ ಚಿಲ್ಲರೆ ಹೋಗ್ತಾ ಇದೆ ನಮ್ಮ ತಾಲೂಕಲ್ಲಿ ಹಾಲು ಮೂರು ಭಾಗದ ಮೂರನೇ ಒಂದು ಭಾಗ ಮಾತ್ರ ನಾವು ಒಕ್ಕೂಟಕ್ಕೆ ಸಪ್ಲೈ ಮಾಡ್ತಾಯಿದ್ದೀವಿ ಇನ್ನು ಎರಡು ಭಾಗ ಪ್ರೈವೇಟ್ ಡೈರಿಗೆ ಹೋಗ್ತಾ ಇದೆ ಎಲ್ಲ ಆಂಧ್ರ ತಮಿಳ್ನಾಡುಗಳಿಂದ ಪ್ರೈವೇಟ್ ಡೈರಿಗಳು ಹೋಗ್ತಾ ಇದ್ದೀವಿ ಉತ್ಪಾದನೆ ಮುಲ್ಭಾಗದಲ್ಲಿ ಉತ್ಪಾದನೆ ಆಗುವಂಥ ಹಾಲು ಮೂರು ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಆದರೆ ಒಂದು ಲಕ್ಷ ಲೀಟ್ರ್ ನಮಗೆ ಒಕ್ಕೂಟಕ್ಕೆ ಬರುತ್ತೆ ಇನ್ನೆರಡು ಲಕ್ಷ ಲೀಟ್ರ್ ಪ್ರೈವೇಟಿಗೆ ಕಾರಣಕ್ಕೆ ಹೋಗ್ತಾ ಇದೆ ಏನಪ್ಪ ಅಂದರೆ ಇಲ್ಲಿ ಸರಿಯಾದಂಥ ಒಂದು ಸವಲತ್ತು ಸಿಗದಿರ ಸರಿಯಾದಂಥ ರೇಟ್ಗಳು ಸರ್ ರೈತರಿಗೆ ರೇಟ್ ರೇಟ್ ಕೊಡ್ತೀರಾ ಅದರಲ್ಲಿ ಅದರಿಂದ ಅವರು ಪ್ರೈವೇಟ್ ಪ್ರೈವೇಟ್ ಡೈರಿಗೆ ಹೋದರೆ ಅಲ್ಲಿ ಒಂದು ನಾಲ್ಕು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಕೊಡೋ ಇದರಿಂದ ಎಲ್ಲ ಪ್ರೈವೇಟ್ ಪ್ರವೇಟ್ ಹೋಗ್ತಾ ಇದ್ದಾರೆ ಇದಕ್ಕೆಲ್ಲ ಕಾರಣ ಯಾರು ನೀನು ನೀವು ರೈತರಿಗೆ ಸೇರ್ಬೇಕಾದಂಥ ಎಲ್ಲ ಇಲಾಖೆಗಳಿಂದ ಸೇರ್ತಕ್ಕಂಥ ಸವಲತ್ತು ಕೊಡ್ತಾ ಇದ್ದರೆ ರೈತರಿಗೆ ಒಂದು ಒಕ್ಕೂಟದ ಮೇಲೆ ಒಂದು ವಿಶ್ವಾಸ ಇತ್ತು ಸಮಯಕ್ಕೆ ಸಂದರ್ಭಕ್ಕಾಗಿ ಸಮಯ ಸ ಆ ಸಮಯಕ್ಕೆ ಸಮಯಕ್ಕೆ ಅವ್ರಿಗೆ ಹಣ ಪಾವತಿ ಆಗ್ತಾ ಇದ್ದರು ಕೊಡ್ತಾಯಿದ್ರು ಅವರು ಕೊಟ್ಟಂಥ ಹಾಲಿಗೆ ಸರಿಯಾದಂಥ ರೇಟ್ ಕೊಡ್ತಾ ಇದ್ದಾರೆ ಅವರು ಹಾಲು ಸಪ್ಲೈ ಮಾಡ್ತಾ ಇದ್ದರು ಅವ್ರು ಸಪ್ಲೈ ಮಾಡಿದಂಥ ಹಾಲಿಗೆ ನಾವು ಐದು ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹ ಪ್ರೋತ್ಸಾಹಧನ ಸರಿಯಾಗಿ ಇದ್ದರು ಅದನ್ನು ಮಾಡ್ತಾಯಿದ್ರು ಅದಕ್ಕೆ ಅದಕ್ಕೆ ಯಾವುದಕ್ಕೂ ನೀವು ತಲೆ ಕೆಟ್ಟಿಸ್ಕೊತಾ ಇಲ್ಲ ಒಬ್ಬ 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 ರೈತ ಒಂದು ತಿಂಗಳಲ್ಲಿ ನೂರು ಲೀಟ್ರ್ ಹಾಲು ಸಪ್ಲೈ ಮಾಡಿದ್ರೆ ಅವ್ನಿಗೆ ಹತ್ತು ಲೀಟ್ರ್ ಹತ್ತು ರೂಪಾಯಿ ಹತ್ತು ಲೀಟ್ರಿಗೂ ಕೂಡ ಐದು ರೂಪಾಯಿ ಪ್ರೋತ್ಸಾಹ ತನಕ ಹೋಗೋದಿಲ್ಲ ಇನ್ನು ತೊಂಬತ್ತು ಲೀಟ್ರು ಹಂಗೆ ಹೋಗುತ್ತೆ ಏನಂದರೆ ಲೋ ಕ್ವಾಲಿಟಿ ಹಂಗು ಹೆಂಗೋ ಮೀಟಕ್ಕೆ ಎಲ್ಲ ಕಲಬೇರ್ಕೆ ಪ್ರತಿಯೊಂದು ನಮ್ಮ ತಾಲೂಕು ಸುಮಾರು ಒಂದು ನಲವತ್ತೆರಡು ನಲ್ವತ್ತ ನಲವತ್ತೆರಡು ಬಿ ಎಮ್ ಸಿಗಳಿರುತ್ತೆ ಈಗ ಹೊತ್ತಿಗೂ ಈ ಹೊತ್ತಿಗೂ ಪ್ರತಿಯೊಂದು ಬಿ ಎಮ್ ಸಿ ಕೇಂದ್ರದಲ್ಲಿ ಕಲಬೇರ್ಕೆ ಹಾಲು ಎಲ್ಲ ಕಲ್ಬೇರ್ಕೆ ಟೋಟಲ್ ಎಲ್ಲ ಎಲ್ಲಿಂದ ಕ್ಲಸ್ಟರ್ ಪಾಯಿಂಟಿಂದ ಬಂದು ಬಿ ಎಮ್ ಸಿಗೆ ಬರೋವರೆಗೂ ಬಿ ಎಮ್ ಸಿಯಿಂದ ಒಕ್ಕೂಟಕ್ಕೆ ಹೋಗೋವರೆಗೂ ಎಲ್ಲ ಆಯಾ ಹಂತದಲ್ಲಿ ಕಲಬೇರಿಕೆ ಮಾಡಿಸಿ ಅಧಿಕಾರಿಗಳನ್ನು ಅಧಿಕಾರಿಗಳಿಗೆ ಇಲ್ಲಿ ಏನಾಗಿದೆ ಅಂದರೆ ನಮ್ಮ ಮುಲ್ಬಾಗಲಲ್ಲಿ ನಮ್ಮ ಶಿಬಿರ ಕಚೇರಿಯಲ್ಲಿ ಒಬ್ಬ ಡಮ್ಮಿ ಡಿ ಎಮ್ನ ಹಾಕ್ಕೊಂಡು ಅವನಿಗೆ ಗೊತ್ತಿಲ್ಲ ಪಾಪ ಅವನು ಡಿ ಎಮ್ ಅಲ್ಲ ಅವನು ಆತನು ವೈದ್ಯಾಧಿಕಾರಿ ಡಾಕ್ಟ್ರು ಅವು ಡಿ ಡಮ್ಮಿ ಡಿ ಎಮ್ನ ಹಾಕ್ಕೊಂಡು ಸೂಪರ್ವೈಸರ್ಗಳ ಮುಖಾಂತರ ಅವ್ರಿಗೆ ಸೂಪರ್ವೈಸರ್ಗಳೆಲ್ಲ ಸೂಪರ್ವೈಸರ್ ಮೇಲೆ ಧಮಕಿ ಹಾಕಿ ಸೂಪರ್ವೈಸರ್ಗಳಲ್ಲಿ ಹೆಂಗೆ ಬಳಸ್ಕೊತ ಇದ್ದಾರೆ ಈತನ ಸ್ವಂತಕ್ಕೆ ಈತನ ಇತಾಶ ಹಿತಾಶಕ್ತಿಗೆ ಈತನ ಈತನ ಸಂಬಳ ಕೊಟ್ಟಂಗೆ ಈತ ಒಕ್ಕೂಟ ಈತನ ಪಿತ್ರಾಜ್ಯತೆ ಆದಂಗೆ ಈತನ ಸಂಬಳ ಕೊಟ್ಟಂಗೆ ಆತನ ಅವ್ರನ್ನ ದುರ್ಬಲಕೆ ಮಾಡಿಕೊಂಡು ಅವರು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮೇಲೆ ಅವ್ರದ್ದೇ ಆದಂಥ ಒಂದು ಹಾಕಿ ಅವರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅವರನ್ನು ಅವರನ್ನು ಉಪಯೋಗಿಸ್ಕೊಂಡು ದುಡ್ಡು ಮಾಡೋದಾಗಲಿ ಆಯು ಆಲು ಸಂಘಗಳನ್ನು ಕೆಡಿಸೋದಾಗಲಿ ಎಲ್ಲ ಬರ್ತಾ ಇರ್ತಕ್ಕಂಥ ವ್ಯಕ್ತಿ ಇದ್ದ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರವಾಗಿ ಇರ್ತಕ್ಕಂಥ ಒಂದು ಆಲು ಸಹಕಾರ ಸಂಘ ಯಾಕೆಂದರೆ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಒಕ್ಕೂಟ ಇರೋದು ಒಕ್ಕೂಟದಿಂದ ಆ ಸಂಘ ಇಲ್ಲ ಇವಾಗ ಸಂಘ ಅಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಸಂಘದ ನಿರ್ದೇಶಕರು ಕಾರ್ಯದರ್ಶಿಯವರು ಅಲ್ಲೇ ಆದಂಥ ಸದಸ್ಯರು ಇರ್ತಾರೆ ಅವ್ರಿಗೆ ಆದಂಥ ಸ್ವತಂತ್ರತೆ ಇದೆ ಅಯ್ಯ ಇತನ ಆತ ಸ್ವತಂತ್ರ ಯಾರಿಗೂ ಬಿಟ್ಟಿಲ್ಲ ಎಲ್ಲ ಕಿತ್ಕೊಂಡು ಬಿಟ್ಟಿದ್ದೇನೆ ಯಾಕೆಂದ್ರೆ ಬಿ ಏನು ಅಂದರೆ ಏನೋ ಒಂದು ಅವ್ರ ಮೇಲೆ ಏನೋ ಒಂದು ಇದು ಮಾಡ್ಕೋದು ಅಧಿಕಾರಿಗಳಿಂದ ಒಂದು ದೌರ್ಜನ್ಯ ಮಾಡಿಸಿ ಅಯ್ಯೋ ನಮ್ಮ ಸಂಘ ಮುಚ್ಚೋಗತ್ತೆ ನಾವು ನೋ ಪೇಮೆಂಟ್ ಮಾಡ್ತಾರೆ ನಮ್ಗೆ ಫೀಡಿ ಸರಿಯಾಗಿ ಟೈಮ್ ಸರಿಯಾಗಿ ಕೊಡೋದಿಲ್ಲ ಅಂತೇಳಿ ಅವ್ರನ್ನ ಒಂದು ವೀಕ್ನೆಸ್ ಮಾಡಿ ಪಾಪ ರೈತರಿಗೆ ಅದಕ್ಕೆ ಅಲ್ಲೇ ದಕ್ತಿ ಇರ್ತಕ್ಕಂಥ ಅಧ್ಯಕ್ಷರಿಗೆ ಅದೇ ರೀತಿ ಅಂತ ಮೋಸಗಳು ಮಾಡಿಕೊಂಡು ಹೋಗ್ತಾ ಇದ್ದಾರೆ ಇದು ತಪ್ಪು ಅಂತ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಗೊತ್ತು ಇದು ಸೂಪರ್ವೈಜರ್ಗೂ ಡಿ ಎಮ್ಗೂ ಪ್ರತಿಯೊಬ್ಬರಿಗೂ ನಾವು ರೈತರಿಗೆ ಮೋಸ ಮಾಡ್ತಾಯಿದ್ದೀವಿ ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆಯದಾಗಲ್ಲ ನಮಗೂ ನಮ್ಮ ಹೆಂಡತಿ ಮಕ್ಕಳಿಗೂ ನಮ್ಮ ಕುಟುಂಬದವಾಗು ತೊಂದರೆ ಆಗುತ್ತೆ ಯಾಕೆಂದ್ರೆ ಹಾಲು ದೇವ್ ಹಾಲು ಅಮೃತ ಸಮಾನ ಹಾಲು ಅನ್ನ ಕೊಡ್ತಕ್ಕಂಥ ರೈತಕ್ಕೆ ನಾವು ಮೋಸ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತು ಪಾಪ ಆ ಪ್ರತಿಯೊಬ್ಬ ಅಧಿಕಾರಿಗೂ ಗೊತ್ತು ಆದರೂ ಅವ್ರ ಅಧಿಕಾರಿಗಳ ಮೇಲೆ ಇನ್ನ ಒತ್ತಡದಿಂದ ಅವ್ರು ಬೇರೆ ದಾರಿ ಇಲ್ಲ ಇದಕ್ಕೆ ಯಾಕಂದ್ರೆ ಅದು ಬಿಟ್ಟರೆ ಅವರು ಮತ್ತೆ ರಾಜೀನಾಮೆ ಕೊಡಬೇಕು ಮತ್ತೆ ಕೂಲಿನ ಮಾಡಬೇಕು ಯಾಕಂದರೆ ಅವರು ಕೂಡ ಬಂದಿರೋದಲ್ಲೂ ಅವ್ರು ಬಂದಿರೋದು ಪಾಪ ಏನು ಇದ್ರ ಇದರಿಂದ ಬಂದಿಲ್ಲ ಅದರ ನೇಮಕಾತಿಯಲ್ಲಿ ನಿಮಗೆ ನೇಮಕಾತಿ ಒಂದು ಪ್ರತಿಯನ್ನು ಕೊಟ್ಟಿದ್ದೀನಿ ಆ ನೇಮಕಾತಿ ಇದರಲ್ಲಿ ಈತ ನೇಮಕಾತಿ ಸಮಿತಿ ಅಧ್ಯಕ್ಷನಾಗ್ತಾನೆ ಈಗಲೂ ಅಷ್ಟೇ ಮೊದಲಿದ್ದಾಗಲೂ ಅಷ್ಟೇ ಅದಕ್ಕೆ ಮುಂಚೆಯೂ ಅಷ್ಟೇ ಈತ ಪ್ರತಿಯೊಬ್ಬರೂ ಈತನ ಪ್ರತಿಯೊಂದು ಈತನ ಕಂಟ್ರೋಲ್ ಬಂದು ನೇಮಕಾತಿ ಸಮಿತಿಯಲ್ಲಿ ಸೇರಿಕೊಂಡು ಒಬ್ಬೊಬ್ಬ ಇಬ್ಬ ಒಂದೊಂದು ಪೋಸ್ಟ್ ಮೂವತ್ತು ಮೂವತ್ತೈದು ಲಕ್ಷ ನಲವತ್ತು ಹೋಗಿರೋದು ಅದೆಲ್ಲ ಈಡಿಗೆ ಹೋಗಿ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ರಾಜೇ ಮಾಡಿಬಿಟ್ರು ಅದು ಆ ರೀತಿ ನಮ್ಗೆ ನಮ್ಮ ಒಕ್ಕೂಟನ ಯಾವ್ದು ರೀತಿ ಮಾಡಬೇಕೋ ಆ ರೀತಿಯಲ್ಲೆಲ್ಲ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಇದು ಎಲ್ರಿಗೂ ಗೊತ್ತಿರೋ ವಿಚಾರನೇ ಆದರೂ ಯಾರೂ ಮಾತಾಡೋದಿಲ್ಲ ಎಕ್ಸಾಂಪಲ್ಗೆ ನಮ್ಮ ಬಿಸ್ನಲ್ಲಿ ತಗೊಳ್ಳಿ ನಮ್ಮ ಬಿಸ್ನಲ್ಲಿ ಶ್ಯಾಮೆ ಕೊಟ್ಟಿದ್ದಾರೆ ಆ ಡೈರಿ ಸ್ಟಾರ್ಟ್ ಆಗಿ ಒಂದು ಇಪ್ಪತ್ತೈದು ವರ್ಷ ಇದೆ ಈ ಹೊತ್ತಿಗೂ ಅಲ್ಲಿ ಬಟವಾಡೆ ಮಾಡೋಕ್ಕೆ ಕಾಸಿಲ್ಲ ಈ ಹೊತ್ತಿಗೆ ಅಲ್ಲಿ ಸ್ವಂತ ಬಿಲ್ಡಿಂಗ್ ಇಲ್ಲ ಅದು ಶಾಮಾಗೂ ಗೊತ್ತು ಯಾಕೆಂದ್ರೆ ಈತನ ಮಾಡ್ತಾ ಈಗ ಈ ರೀತಿ ಮಾತಾಡ್ತಾಯಿದ್ರು ಆದರೂ ಆತನು ಒಬ್ಬರು ಮಾತಾಡೋಕ್ಕಾಗೋದಿಲ್ಲ ಪ್ರತಿಯೊಬ್ಬರಿಗೂ ಇದು ಗೊತ್ತಿರ್ತಕ್ಕಂಥ ವಿಚಾರನೇ ಯಾವ್ದು ಯಾವ್ಯಾವ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಂಘಗಳು ಹಣಕಾಸಿನ ವಿಚಾರದಲ್ಲಿ ಎಲ್ಲಾನು ಫೈನಾನ್ಷಿಯಲಿ ಡಿಪಿಸಿಟ್ ಆಗಿಬಿಟ್ಟಿದೆ ಎಲ್ಲೂ ಪಾಪ ಆದರೆ ಪ್ರತಿಯೊಂದು ಸಂಘದಲ್ಲೂ ಇದನ್ನ ದುಡ್ಡೆಲ್ಲ ಲಾಸ್ ಮಾಡಿರೋದಕ್ಕೆ ರೈತರಿಗೆ ಸರಿಯಾಗಿ ಬಟವಾಡೆ ಮಾಡೋಕ್ಕೆ ಆಗ್ತಾ ಇಲ್ಲ ಎಲ್ಲ ಸಂಘಗಳೂ ಹಣಕಾಸಿನಿಂದ ಹಣಕಾಸಿನ ವಿಚಾರದಲ್ಲಿ ಲಾಸಲ್ಲಿ ನಡೀತಾ ಇದೆ ಇಂಥ ಇಂಥ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ ಅದೇ ಎಕ್ಸಾಂಪಲ್ಗೆ ಇನ್ನೂ ಒಂದು ಬಿ ಎಮ್ ಸಿಗಲಿದೆ ನಮ್ಮಲ್ಲಿ ಮೊದಲು ನಲವತ್ತ ನಲವತ್ತೆರಡು ಬಿ ಎಮ್ ಸಿ ಬಿ ಎಮ್ ಸಿ ಕೊಡೋ ಉದ್ದೇಶ ಏನಪ್ಪಾ ಅಂದರೆ ಸೆಂಟ್ರಲ್ ಬಿ ಸಿ ಇರುತ್ತೆ ಸುತ್ತಲೂ ಕ್ಲಸ್ಟರ್ ಪಾಯಿಂಟ್ ಇರುತ್ತೆ ಅದಕ್ಕೆ ಕ್ಲಸ್ಟರ್ ಪಾಯಿಂಟ್ನಿಂದ ಹಾಲು ತೊಗೊಂಡು ಬಂದು ಸೆಂಟ್ರಲ್ ಹಾಕೋದು ಸೆಂಟ್ರಲ್ ಹಾಕಿ ಅಲ್ಲಿ ಚಿಲ್ ಮಾಡಿ ಅಲ್ಲಿ ಮಾಡಿದಂಥ ಹಾಲನ್ನು ಟ್ಯಾಂಕರ್ ಮುಖಾಂತರ ಒಕ್ಕೋಟಕ್ಕೆ ಸಾಗಿಸಿ ಏನು ಇದಕ್ಕೆ ಏನಂದರೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇದಾಗಲಿ ಅಲ್ಲೊಂದು ನಿರ್ವಹಣೆಗೆ ಒಂದು ಮೇಂಟೆನೆನ್ಸ್ಗೆಲ್ಲ ಖರ್ಚುಗಳು ಬರುತ್ತೆ ಅಂತ ಮಾಡೋ ಉದ್ದೇಶ ಇದು ಈತನ ಹೆಂಗೆ ಬಿ ಎಮ್ ಸಿಗಳು ಮಾಡಿದೆ ಹೆಂಗೆ ಈ ಬಿ ಎಮ್ ಸಿಗಳಿಗೆ ರೂಟುಗಳು ಮಾಡ್ತಾ ಮಾಡಿ ಎಷ್ಟು ದುಡ್ಡು ಪೋಲ್ ಮಾಡ್ತಾ ಇದ್ದಾನೆ ಎಷ್ಟು ದುಡ್ಡು ಪೋ ಎಷ್ಟು ದುಡ್ಡು ಇದನ್ಗೆ ಜಾಬ್ಗೆ ಹಾಕ್ಕೊಂತ ಇದ್ದಾನೆ ಅಂದರೆ ರೆಡ್ಹಳ್ಳಿ ಬಿ ಎಮ್ ಸಿ ಅಂತಿದೆ ರೆಡ್ಹಳ್ಳಿಗೆ ಬಿ ಎಮ್ ಸಿ ನಾನು ಕೊಟ್ಟಿದ್ದೆ ಅದನ್ನು ನಾನು ಇದು ಎಲೆಕ್ ಚುನಾವಣೆಯಲ್ಲಿ ನಾನು ಸೋತಾಗ ಮತ್ತೆ ಈತನ ಬಂದಾಗ ಆ ರೆಡ್ಹಳ್ಳಿ ಬಿ ಎಮ್ ಸಿ ಕ್ಯಾನ್ಸಲ್ ಮಾಡ್ತಾರೆ ಮತ್ತೆ ಬಿ ಎಮ್ ಸಿ ಕೊಟ್ಟಾಗ ಕೊಟ್ಟಿದ್ದಾರೆ ಅಲ್ಲಿ ಕೊಡಲೇಬೇಕು ಬೇರೆ ವಿಧಿ ಇಲ್ಲ ಯಾಕೆಂದರೆ ನಾನು ಸುಮಾರು ಮೂವತ್ತು ಬಿ ಎಮ್ ಸಿಗಳು ಸ್ಯಾಂಕ್ಷನ್ ಮಾಡಿದ್ದೆ ನಾನು ಆ ಸಮಯದಲ್ಲಿ ಮಾಡಿಸ್ಕೊಟ್ಟಾಗ ರೆಡ್ಹಳ್ಳಿ ಬಿ ಎಮ್ ಸಿಗೆ ಇಲ್ಲಿ ವಿ ಗುಟ್ಟಳ್ಳಿ ಗುಟ್ಟಹಳ್ಳಿ ವರ್ದಗಾನಿಯಿಂದ ಹೋಗುತ್ತೆ ಅಲ್ಲಿಗೆ ಅಲ್ಲಿ ಹೋಗಿ ಮತ್ತೆ ಅಲ್ಲಿಂದ ವಾಪಸ್ ಒಕ್ಕೊಟ್ಟಕ್ಕೆ ಹೋಗುತ್ತೆ ಇಂಥವು ಬಿ ಎಮ್ ಸಿಗಳು ಸುಮಾರು ಎಲ್ಲ ಸುಮಾರು ನೈಂಟಿ ಪರ್ಸೆಂಟ್ ಬಿ ಎಮ್ ಸಿಗಳಲ್ಲಿ ಈ ಕಡೆಯಿಂದ ಹತ್ತು ಕಿಲೋಮೀಟ್ರ್ ಎಲ್ಲಿಂದ ಎಲ್ಲಿಗೆ ಅದು ಅದು ಉದ್ದೇಶನೇ ಕುಲ ಇಟ್ಟಿಸ್ಬಿಡ್ತೇನೆ ಈ ಟ್ರಾನ್ಸ್ಪೋರ್ಟ್ ಯಾರು ಕೊಡೋದು ಟ್ರಾನ್ಸ್ಪೋರ್ಟ್ ಒಕ್ಕೂಟ ಕ್ಲಾಸು ಒಕ್ಕೂಟ ಕ್ಲಾಸು ಆ ಸಂಘ ಕ್ಲಾಸು ಎಲ್ಲಿ ನಾವು ಇದು ಮಾಡ್ತಾ ಇದ್ದೋ ಆ ಸಂಘದಿಂದ ಆ ಸಂಘ ಅದೇ ಅದು ರೈತರು ಅದೇ ಅದು ಓಕೆ ಏನೇನು ಲಾಸ್ಗಳಾಗ್ತಾಯಿದ್ದೋ ಏನೇನೋ ಅವ್ಯವಹಾರ ಅದೆಲ್ಲ ಪಾಪ ರೈತರಿಗೆ ರೈತರಿಗೆ ಸೇರಿ ನ್ಯಾಯವಾಗಿ ರೈತರಿಗೆ ಸೇರಬೇಕಾದಂಥ ಒಂದು ಇದು ಇಂಥ ಇಂಥ ಕೆಲಸಗಳು ಮಾಡ್ಕೊಂಡು ಇರ್ತಕ್ಕಂಥ ವ್ಯಕ್ತಿ ಭ್ರಷ್ಟಾ ಭ್ರಷ್ಟಾಚಾರ ಸರ್ವಾಧಿಕಾರ ಧೋರಣೆ ನಿಯಮಾನುಸಾರ ಏನೇನೋ ಮಾತುಗಳಾಡೋದು ಒಳ್ಳೆಯದಲ್ಲ ಮೊನ್ನೆ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನೇ ತಾರೀಕು ಚಿಕ್ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚುನಾವಣೆ ನಿಗದಿಯಾಗಿತ್ತು ಇಪ್ಪತ್ತೆಂಟು ಅದಕ್ಕೆ ಮುಂಚೆ ಅರವತ್ತು ದಿನಕ್ಕೆ ಮುಂಚೆ ಡೆಲಿಗೇಟ್ ಕೊಡಬೇಕು ಡೆಲಿಗೇಷನ್ ಕೊಟ್ಟರು ಸಂಘಗಳಿಗೆ ಸಂಘದ ಸಂಘದ ಸಂಘದಲ್ಲಿ ಡೆಲಿಗೇಷನ್ ಮಾಡ್ಕೊಂಡು ಬಂದರು ನಮ್ಮ ಅಧ್ಯಕ್ಷರೋ ಇಲ್ಲ ನಿರ್ದೇಶಕರೋ ಇರ್ತಾರೆ ಆ ಡೆಲಿಗೇಷನ್ ಕೊಡೋದ್ರಲ್ಲಿ ನಮ್ಮ ಸಂವಿಧಾನದಲ್ಲಿ ಅವ್ರಿಗೆ ಆದಂಥ ಒಂದು ಅಧಿಕಾರ ಇದೆ ಅವ್ರಿಗೆ ಅವ್ರ ಸ್ವತಂತ್ರ ಅದು ಯಾರು ಡೆಲಿಗೇಷನ್ ಅವ್ರು ಕೊಟ್ಟಾಗ ಅವ್ರು ಓಟ್ ಯಾರಿಗಾದ್ರೂ ಚಲಾವಣೆ ಮಾಡ್ಬೋದು ಯಾರು ಅವ್ರಿಗೆ ವಿಶ್ವಾಸ ಇದ್ದರೆ ಯಾರ ಮೇಲೆ ಅವ್ರ ನಂಬಿಕೆ ಅವ್ರು ಮಾಡ್ಬೋದು ಆ ಒಂದು ಆ ಒಂದು ಡೆಲಿಗೇಟನ್ನು ಅಲ್ಲೇ ಅಧಿಕಾರಿಗಳನ್ನ ಕೆಲಸ ಅದಲ್ಲೇ ಇಲ್ಲಿ ನಮ್ಮ ಡಿ ಡಿ ಆಫೀಸಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಮಾಡಿಕೊಂಡು ಪ್ರತಿಯೊಂದು ಡೆಲಿಗೇಟ್ ಫಾರ್ಮಾಲೇ ಕಿತ್ಕೊತಾನೆ ಅಲ್ಲಿಗೆ ಆ ದ ಅಧ್ಯಕ್ಷರಿಗೆ ಆ ನಿರ್ದೇಶಕರಿಗೆ ಆ ಡಿ ವೋಟ್ ಮಾಡೋ ಓಟ್ ಆ ಡೆಲಿಗೇಟ್ ಫಾರಮ್ ನಮ್ಮದು ನನ್ನ ಓಟ್ ನನ್ನ ಮತ ಚಲಾಯಿಸ್ಬೇಕು ಅನ್ನೋವಂಥ ಒಂದು ಈ ಸೌಜನ್ಯೂ ಬಿಡದಿರ ಇಂಥ ಇಂಥ ದೌರ್ಜನ್ಯ ಮಾಡ್ಕೊಂಡು ಬರ್ತಾ ಬರ್ತಾಯಿರ್ತಕ್ಕಂಥ ವ್ಯಕ್ತಿ ಈತನ ಮಾತಾಡಿದ್ರೆ ಭ್ರಷ್ಟಾಚಾರ ಅದು ಇದು ಅಂತಾರೆ ಇನ್ನೂ ಒಂದು ಹೇಳಿ ಏನು ಹೇಳ್ಬೇಕಂದ್ರೆ ಇಲ್ಲಿ ಬಂದು ಈಗ ಈಗ ಬಂದಿರತಕ್ಕಂಥ ಎಮ್ ಡಿ ಅವರು ಗೋಪಾಲ್ಮೂರ್ತಿಯವರು ಈಗ ಎಮ್ ಡಿ ಬಂದ ಎಮ್ ಅವರು ಮತ್ತು ನಮ್ಮ ಅಧ್ಯಕ್ಷ ನಂಜೇಗೌಡರು ಅವರ ಆದಮೇಲೆ ಸುಮಾರು ಸರ್ಕಾರದಿಂದ ಹಣಗಳನ್ನು ಬಿಡುಗಡೆ ಮಾಡಿಸಿ ಎಮ್ ವಿ ಕೆ ಡೈರಿಯಿಂದ ಹಿಡಿದು ಸೋಲಾರ್ ಪ್ಲ್ಯಾಂಟಿಂದ ಹಿಡ್ದು ಚಿಲ್ಲಿಂಗ್ ಸೆಂಟ್ರಿಂದ ಹಿಡಿದು ಅನೇಕ ಸ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ ಆದ್ರೂ ಇನ್ ಇಂಥವ್ರ ಒಂದು ಕೈವಾಡದಿಂದ ಅಪ್ಪಪ್ಪ ಅವ್ರಿಗೂ ಸರಿಯಾಗಿ ಮಾಡೋಕ್ಕೆ ಆಗ್ತಾ ಇಲ್ಲ ಯಾಕೆಂದರೆ ಈತನ ಇವ್ರದ್ದು ಇವನು ಈತನ ಒಬ್ಬರಿಂದ ಎಲ್ಲಾನು ಇನ್ನು ಎಲ್ಲ ನಿರ್ದೇಶಕರು ಇದು ಸರಿ ಮಾಡಿ ಪ್ರತಿಯೊಬ್ಬರಿಗೂ ದುಡ್ಡು ಬೇಕು ದುಡ್ಡು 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 ಇದರಿಂದ ಅಲ್ಲಿ ಸರಿಯಾಗಿ ಆಡಳಿತ ಮಾಡೋಕ್ಕೆ ನಮ್ಮ ಇವ್ರಿಗೂ ಬಿಡದಿರ ಈ ರೀತಿ ಮಾಡ್ಕೊಂಡು ಬರ್ತಕ್ಕಂಥ ವ್ಯಕ್ತಿ ಇದು ಎಲ್ರಿಗೂ ಓಪನ್ ಸೀಕ್ರೆಟ್ ಇದು ಯಾರಿಗೇನು ಮುಚ್ಚು ಮರೆ ಏನಿಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಏನು ಯಾವುದೇನು ಅದರಲ್ಲಿ ತಪ್ಪೇನಿಲ್ಲ ಪ್ರತಿಯೊಬ್ಬರಿಗೂ ಗೊತ್ತು ಆದರೂ ಯಾರು ಮಾತಾಡೋಕ್ಕೆ ಹೋಗ್ತಾ ಇಲ್ಲ ಯಾಕೆ ಯಾಕೆ ಮಾತಾಡಬೇಕು ಯಾಕೆ ಮಾತಾಡ್ಬೇಕು ಸುಮ್ಮನೆ ಮಾತಾಡಬೇಕು ಅಂತ ಒಂದು ವಿಚಾರಗಳು ಮಾಡ್ಕೊಂಡು ಬರ್ತಾ ಇದ್ದವರು ಅವರು ಈ ಡಿಲಿಮಿಟೇಷನ್ ಆಗಲಿ ನಾವು ನಾವಾಗಲಿ ನಾವು ನಮ್ಮ ನಾಯ್ಕ ನಾವು ಇದಕ್ಕೆ ಈ ಡಿಲಿಮಿಟೇಷನ್ಗೂ ನಾವು ಕೈ ಹಾಕಿಲ್ಲ ನಾವು ಹೇಳಿದ್ವಿ ನಾವು ಎಮ್ ಡಿ ಅವ್ರಿಗೂ ಅದೇ ಆಡಳಿತಾಯಿಕರು ಸರ್ ನಿಮಗೆ ನಿಯಮಾನುಸಾರ ನಿಮ್ಮ ಭೌಗೋಳಿಕವಾಗಿ ಯಾವ ರೀತಿ ಮಾಡಬೇಕು ಅಂತ ಆ ರೀತಿ ಮಾಡಿ ಅಂತ ಹೇಳಿದ್ವಿ ಆದರೂ ಅವರೇನು ಅವರು ಭೌಗೋಳಿಕವಾಗಿ ಏನು ಮಾಡಿದ್ದಾರೆ ಅಂದರೆ ಹದಿನೈದು ಪಂಚಾಯಿತಿ ಒಂದು ಕ್ಷೇತ್ರ ಹದಿನೈದು ಪಂಚಾಯಿತಿ ಒಂದು ಕ್ಷೇತ್ರ ಅಂತ ಮಾಡಿದ್ದಾರೆ ಎರಡೂ ಮುಲ್ಬಾಗಲ್ ತಾಲೂಕು ಇನ್ನೇನು ಶ್ರೀನಾಸಪುರ್ ತಾಲೂಕು ಸೇರಿಸಿಲ್ಲ ಕೆ ಜಿ ಎಫ್ ತಾಲೂಕು ಸೇರಿಸಿಲ್ಲ ಹದಿನೈದು ಪಂಚಾಯಿತಿ ಒಂದು ಕ್ಷೇತ್ರ ಹದಿನೈದು ಪಂಚಾಯಿತಿ ಒಂದು ಕ್ಷೇತ್ರ ಎಪ್ಪತ್ತೈದರಿಂದ ಎಂಬತ್ತು ಎಂಬತ್ತೆರಡು ರೇಷೆ ಇರುತ್ತೆ ಎಂಟುನೂರ ಐವತ್ತೊಂಬತ್ತು ಅರುವತ್ತು ಸಂಘಗಳಿದೆ ನಮ್ಮ ಜಿಲ್ಲೆಯಲ್ಲಿ ಅದನ್ನು ಡಿವೈಡ್ ಮಾಡಿದಾಗ ಆ ಸಂಘ ಹಂಗೂ ಇರ್ಬೋದು ಆ ಸಂಘ ಹಿಂಗೂ ಇರ್ಬೋದು ಆದರೆ ಅದೇನು ಸಮಸ್ಯೆ ಇಲ್ಲ ಅದರಲ್ಲಿ ಬಯಲಾದಲ್ಲಿ ಹರಿತಿ ಇದೆ ಹತ್ತು ಹದಿನೈದು ಇಪ್ಪತ್ತು ಸಂಘಗಳು ಮಾಡ್ಬೋದು ಯಾವ ಯಾವುದಕ್ಕಾಗಿ ಇದು ಇವರು ನಾವು ಇದು ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ ಅಂದಾಗ ಅಂತ ಹೇಳ್ತಾರೆ ಅರ್ಥ ಆಗ್ತಾಯಿಲ್ಲ ಕರೆಕ್ಟಾಗಿ ಕ್ಲಿಯರ್ ಕಟ್ಟಾಗಿ ಹದಿನೈದು ಪಂಚಾಯತಿ ಇದೆ ಈ ಕಡೆ ಹದಿನೈದು ಇತ್ತು ಹದಿನೈದು ಪಂಚಾಯತ್ ಇದೆ ಅಲ್ಲೇನೇ ನಿಯಮ ಏನಿದೆ ಅಂದರೆ ಪಂಚಾಯಿತಿನ ಡಿವೈಡ್ ಮಾಡಬಾರ್ದು ಅಂತಿದೆ ಅದರಿಂದ ಪಂಚಾಯತಿ ನಿಮ ಇದು ಮಾಡಿದ್ರೆ ಆ ಕಡೆ ಹದಿನೈದು ಪಂಚಾಯಿತಿ ಮಾಡಿದರೆ ಈ ಕಡೆ ಹದಿನೈದು ಪಂಚಾಯಿತಿ ಮಾಡಿದ್ದಾರೆ ನಾವು ಹೆಂಗಾದರೂ ಮಾಡಲಿ ನಮಗೆ ಕೂಡ ಸಮಸ್ಯೆ ಇಲ್ಲ ನೀವು ಹದಿನೈದು ವರ್ಷ ಈ ಮೂರು ಸು ಮೂರು ಟರ್ಮಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷ ಕೆಲಸ ಮಾಡಿರೋರು ತಾಲೂಕಲ್ಲಿ ಸ ಇದು ಮಾಡಿ ಕರ್ತವ್ಯ ನಿರ್ವ ನಾನು ನಿರ್ವಹಿಸಿದ್ರಿ ನಾನು ಪ್ರಾಮಾಣಿಕ ಅಂತ ಹೇಳ್ತಿರಲ್ಲ ಯಾವ ತಾಲೂಕು ಯಾವುದಾದ್ರೂ ಏನು ಯಾವ ಕ್ಷೇತ್ರ ಆದ್ರೂ ಏನು ನಮ್ಮ ತಾಲೂಕೆ ತಾನೆ ನಾವೇನು ಬೇರೆ ಕಡೆ ಹೋಗ್ತಾ ಇದ್ದಾರೆ ನಮ್ಮ ತಾಲೂಕು ಬೇರೆ ಕಡೆ ಬಿಟ್ಕೊಟ್ಟಿದ್ದೀವ ಅಲ್ಲ ಬೇರೆ ತಾಲೂಕು ಅವರು ಅವ್ರೇನು ಮಾಡಿಲ್ಲ ಅದು ಇನ್ನೂ ಒಂದು ಏನಂದ್ರೆ ಅದರ ಒಕ್ಮತೇನ ಇವಾಗ ಅದು ಮಾಡಿರೋದು ಕೂಡ ಕರಡು ಮತ ಮತಕ್ಷೇತ್ರ ಅಷ್ಟೇ ಇದೆ ಫೈನಲ್ ಏನು ಮಾಡಿಲ್ಲ ಅದು ಎಲ್ಲ ಮತ್ತೆ ಒಪಿನಿಯನ್ ತಕೊಂಡು ಎರಡ ಸಂಘದ ಅಧ್ಯಕ್ಷರ ಒಪಿನಿಯನ್ ತಗೊಂಡು ಸಭೆಯಲ್ಲಿ ತಗೊಂಡು ಮಾಡ್ತಾರೆ ಮಾಡೋದು ಅದರ ಅಷ್ಟರಲ್ಲಿ ಇದನ್ನು ಆಕ್ರೋಶವಾಗಿ ನೀವು ಬರೆದಿದ್ರಿ ಗಾರ್ಡನ್ಲನ್ನು ನಾಗರಾಜ್ ಆಕ್ರೋಶ ಅಲ್ಲಿ ಎಮ್ ಡಿ ಅವ್ರ ಮೇಲೆ ಆ ಸಂವಿಧಾನದ ಎಷ್ಟು ಬ್ಯಾಡ್ ಲ್ಯಾಂಗ್ವೇಜ್ ಉಪಯೋಗಿಸಿದ್ದಾರೆ ಅಂದರೆ ಅಷ್ಟು ಬ್ಯಾಡ್ ಲ್ಯಾಂಗ್ವೇಜ್ ಉಪಯೋಗಿಸಿ ಆತನ ಮೇಲೆಲ್ಲ ಗಲಾಟೆಗಳು ಮಾಡೋದು ಇವೆಲ್ಲ ಹೋಗ್ತಾ ಇದ್ದಾರೆ ಯಾಕೆ ನೀವು ಇಂಜರಿ ಬೇಕು ನೀವು ತಾಲೂಕು ಇರ್ ಮುಲ್ಬಾಗ್ ತಾಲೂಕಿನ ಸೇವೆ ಮಾಡಿಕೊಂಡು ಮುಲ್ಬಾಲ್ ತಾಲೂಕಿನ ಮುಲ್ಬಾಲ್ ತಾಲೂಕಲ್ಲಿ ಇರ್ತಕ್ಕಂಥ ಸಂಘ ಇರ್ತಾನೆ ನೀವು ಸೇವೆ ಮಾಡಿದ್ದೀನಿ ನೀವು ನಾನು ಸೇವೆ ಮಾಡಿದ್ದೀನಿ ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಹೋಗ್ಬೋದಲ್ಲ ಯಾರಾದ್ರೂ ಯಾಕೆ ಕಡೆ ಆದ್ರೂ ಯಾವುದಾದ್ರೂ ಏನು ಸಮಸ್ಯೆ ಏನಿದೆ ಇದನ್ನು ತಲೆ ಕಟ್ಸ್ಕೊಳ್ತೀರ ನೀವು ಮಾಡಿದ್ದಕ್ಕಂಥ ಅನೇಕ ಅನೇಕ ಈ ಆಚರಣೆಗೆ ಈ ಕೆಲಸಗಳಿದೆ ಅಕ್ರಮ ಕೆಲಸಗಳಿದೆ ಅದನ್ನು ದಿನೇ ದಿನೇ ನಾವು ಬಯಲಿಗೆಳಿಬೇಕಾಗತ್ತೆ ನೀವು ಸುಮ್ಮನೆ ನೀವೇನೋ ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಹಂಗೆ ಮಾಡಿಬಿಡ್ತೀನಿ ಹಂಗೆ ಮಾಡ್ಬಿಡ್ತೀನಿ ಯಾರು ಕಣ್ಣು ನೋಡ್ಕೊಂಡು ಇರೋರು ಯಾರೂ ಇಲ್ಲ ಮುಂದಿನ ದಿನಗಳಲ್ಲಿ ಅವಕ್ಕೆಲ್ಲ ನಾವು ಉತ್ತರ ಹೇಳಬೇಕಾಗತ್ತೆ ನಿಮ್ಮ ಸೇವೆ ಏನು ನೀವು ಯಾವ ರೀತಿ ತಾಲೂಕಿನ ಅಭಿವೃದ್ಧಿ ಕಡೆಗೆ ಗಮನ ಹರಿಸಿದ್ದೀರಿ ನಿಮ್ಮ ಇಚ್ಛಾಶಕ್ತಿ ಏನಿದೆ ನಿಮ್ಮ ಇನ್ನೊಂದು ಇನ್ನೊಂದು ಮೂರು ಅವಧಿಯಲ್ಲಿ ಪ್ರಕಾಶ್ ಅವರೇ ಮೂರು ಅವಧಿಯಲ್ಲಿ ಮೂರು ಅವಧಿ ಆತನ ನಿರ್ದೇಶನಾಗಿ ಅಧ್ಯಕ್ಷನ ಕೆಲಸ ಮಾಡಿದ್ರು ಮುಲ್ಬಾಗಲ್ ತಾಲೂಕಲ್ಲಿ ಒಂದು ಕ್ಯಾಂಪ್ ಶಿಬರ್ ಕಚೇರಿ ಕ್ಯಾಂಪ್ ಆಫೀಸ್ ಕಟ್ಟಲಿಕ್ಕೆ ಆಗಲಿಲ್ಲ ಆತನು ನಾನು ನನ್ನದು ನನಗೆ ತಾಲೂಕಿನ ಜನತೆ ನನಗೆ ನಾನು ನಮ್ಮ ನಾಯಕರೆಲ್ಲ ನಮ್ಗೆ ಕೊಟ್ಟಂಥ ಒಂದೇ ಒಂದು ಅವಕಾಶದಲ್ಲಿ ನಾವು ನಮ್ಮ ವಿವೇಕಾನಂದ ಗೌಡಲ್ಲಿ ಅಧ್ಯಕ್ಷ ಆಗಿದ್ದರೆ ಎ ಪಿ ಎಮ್ ಸಿಯಲ್ಲಿ ಅವ್ರ ಮುಖಾಂತರ ನಮ್ಮ ಕೊತ್ತೂರು ಮಂಜೂರು ಕರ್ಕೊಂಡು ಹೋಗಿ ಶಾಮನೂರು ಶಿವಶಂಕರ ಸೈಟ್ ತಗೊಂಡು ಸುಮಾರು ಒಂದೂವರೆ ಒಂದೂವರೆ ಕೋಟಿ ಅಲ್ಲಿ ಇದರಲ್ಲಿ ನಾವು ಸ್ವಂತ ಬಿಲ್ಡಿಂಗ್ ಶಿ ಹಿತಾಸಕ್ತಿ ಇರ್ತಕ್ಕಂಥ ವ್ಯಕ್ತಿ ನಾವು ಅಷ್ಟು ಆ ನಮ್ಮ ಪಕ್ಷ ನಮ್ಮ ನಾಯಕರಾಗಿರ್ಬೋದು ಸುಮಾರು ಒಂದು ಎಂಬತ್ತು ಬಿಲ್ಡಿಂಗ್ ಎಂಬತ್ತು ಸ್ವಂತ ಕಟ್ಟಡಗಳನ್ನು ಕಟ್ಟಿಸಿದ್ದೇವೆ ನಾವು ಮುಲ್ಬಾರ ತಾಲೂಕಲ್ಲಿ ಎಂಬತ್ತು ಸ್ವಂತ ಕಡಲ್ ಕಟ್ಟಿಸಿ ಕೆ ಎಮ್ ಎಫ್ ಇಂದ ಕೊಡಿಸಿದ್ದೀವಿ ಉಕ್ಕೂರಿಂದ ಕೊಡಿಸಿದ್ದು ನಮ್ಮ ನಾಯಕರಂತ ಕೊಚ್ಚೂರು ಮೀನಾಥರನ್ನು ಕಟ್ಟಿ ಬಿಲ್ಡಿಂಗ್ ಕಟ್ಟಿದಂಥ ಒಂದು ಬಿಲ್ಡಿಂಗ್ ಎರಡು ಲಕ್ಷ ರೂಪಾಯಿ ಸ್ವಂತ ಹಣಕಾಸು ಕೊಟ್ಟಿದ್ವಿ ಆತನ ಸ್ವಂತ ದುಡ್ಡಲ್ಲಿ ಪ್ರತಿಯೊಬ್ಬ ರೈತರಿಗೂ ಒಂದೊಂದು ಸಾವಿರ ರೂಪಾಯಿ ಬೆಲೆ ಬರುವಂಥ ಒಂದು ಕ್ಯಾನ್ ಕೊಟ್ಟಿದ್ದು ಇವರು ಇದು ಈಗಲೂ ಆ ಕ್ಯಾನಲ್ಲಿ ಹಾಲು ಎತ್ಕೊಂಡೋಗ್ತಾಯಿದೆ ಪಕ್ಷದ ಇತ್ತು ಆ ರೀತಿ ಮಾಡ್ತಕ್ಕಂಥ ಒಂದು ಪಕ್ಷ ಆ ರೀತಿ ಮಾಡ್ತಕ್ಕಂಥ ಒಂದು ಮಾಡಿರೋ ನಾವು ನಾವು ಯಾವುದೇ ರೀತಿ ಜನರಿಗೆ ಡಮಕಿ ಹಾಕಿ ನೀವು ಸಂಘ ಮುಗಿಸ್ತೀವಿ ನಿಮ್ಗೆ ಫೀಡ್ ಕೊಡೋದಿಲ್ಲ ನಿಮ್ಗೆ ನೋ ಪೇಮೆಂಟ್ ಮಾಡ್ತೀವಿ ಇದ್ಯಾವುದು ನಾವು ಒಂದು ಯಾವುದೋ ಒಂದು ಒಂದು ಈಗಲೂ ಸಮೇತ ಮಾಡಿದ್ರು ಯಾರು ಹೇಳಿ ಅದಕ್ಕೆ ನಾವು ಎಲ್ಲಿ ಬೇಕಾದರೂ ಆನ್ಸರ್ ಕೊಡಬೇಕು ತಲೆಬಾಗ ರೆಡಿ ಇದ್ದೀವಿ ಈವತ್ತಿಗೂ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಈವತ್ತಿಗೂ ಅಟ್ ಪ್ರೆಸೆಂಟ್ ಇವತ್ತಿಗೂ ಇತನ ನಿರ್ದೇಶನಾಗಿ ಎರಡು ತಿಂಗಳಾಯಿತು ಆಡಳಿತ ಅಧಿಕಾರಿಯಾಗಿ ಈಗಲೂ ಅವ್ರನ್ನ ಅಧಿಕಾರಿ ಯಂತ್ರಾಂಗ ದುರುಪಯೋಗ ಮಾಡಿಕೊಂಡು ಅನೇಕ ದೌರ್ಜನ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಇದು ಮಾಡಬಾರ್ದು ಅಂತ ನಾನು ಅವ್ರಿಗೆ ಹೇಳ್ತಾ ತಾಲೂಕಿನಲ್ಲಿ ತ ಜನತೆ ಕೂಡ ಸಂಭವ ಇದನ್ನು ಎಲ್ಲನೂ ಅರಿವು ಮಾಡಿ ಅರಿವು ಮೂಡಿಸ್ಕೊಂಡು ಮಾಡಿಕೊಂಡು ಏನೇನಾಗಿದೆ ಯಾವುದು ಒಳ್ಳೆಯದ್ಯಾವುದು ಕೆಟ್ಟದ್ದ್ಯಾವುದು ಅಂತ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ಒಳ್ಳೆ ಒಂದು ಒಳ್ಳೆ ನಿರ್ಧಾರ ಬರಬೇಕು ಅಂತ ನಮ್ಮ ತಾಲೂಕಿನ ಎಲ್ಲ ತ ಸಂಘಗಳ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಉಪಾಧ್ಯಕ್ಷರು ಕಮಿ ನಿರ್ದೇಶಕರಿಗೂ ನಾನು ಹೊಂದಿಸಿ ನಾನು ಮಾತನ್ನು ಮುಗಿಸ್ತೀನಿ ಹಸುಗಳಿಗೆ ನಮ್ಮ ಒಕ್ಕೂಟದಿಂದ ಇನ್ಶೂರೆನ್ಸ್ ಮಾಡ್ತೀವಿ ರೈತರಿಗೆ ರೈತ ಕೊಟ್ಟಂಥ ರೈತರಿಗೆ ಹಸುಗಳು ಹಸುಗಳು ತೀರೋದಾಗ ಅರವತ್ತು ಸಾವಿರ ರೂಪಾಯಿ ನಾವು ಇನ್ಶೂರೆನ್ಸ್ ಕೊಡ್ತೀವಿ ಆ ಇನ್ಶೂರೆನ್ಸ್ ಅರವತ್ತು ಸಾವಿರ ರೂಪಾಯಿ ಚೆಕ್ ಕೊಡಬೇಕಾದ್ರೆ ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ತಗೊಂಡು ಅಧಿಕಾರಕ್ಕೆ ಮುಖಾಂತರ ತೊಗೊಂಡು ಚೆಕ್ ಕೊಡ್ತಾರೆ ಅರುವತ್ತು ಸಾವಿರ ಕಸು ಬರೋದಿಲ್ಲ ಇವಾಗ ಒಂದು ಮಿನ ಒಂದು ಎಂಬತ್ತು ಒಂದು ಲಕ್ಷ ಬೆಲೆ ಬರೋಲ್ಲ ರೈತರಿಗೆ ಕೊಡೋ ಒಂದು ಇನ್ಶೂರೆನ್ಸ್ ಅನ್ನೂ ಬಿಟ್ಟಿಲ್ಲ ನೀವು ನೀವು ಐದು ವರ್ಷದಿಂದ ಎಷ್ಟು ಇನ್ಸೂರೆನ್ಸ್ ಎಷ್ಟು ಚೆಕ್ಗಳು ಇನ್ಸೂರೆನ್ಸ್ ತಾಲೂಕಲ್ಲಿ ಕೊಟ್ಟಿದ್ದೀರಿ ರೈತರಿಂದ ಎಷ್ಟು ವಸೂಲಿ ಮಾಡಿರೋ ಮಾಹಿತಿನೂ ನಮ್ಮ ಹತ್ರ ಇದೆ ಪ್ರತಿಯೊಂದೂ ಇದೆ ಯಾವುದೂ ನಾವು ಮಾಹಿತಿ ಇಲ್ಲದೆಲ್ಲ ನಾವು ಯಾವುದೂ ಮಾತಾಡಿಲ್ಲ ಮಾತಾಡೋದು ಇಲ್ಲ ಇನ್ನು ಇನ್ನೂ ಒಂದು ಏನು ಅಂದರೆ ಇಲ್ಲಿ ಮತಕ್ಷೇತ್ರ ಮತಕ್ಷೇತ್ರ ತಾಲೂಕು ಒಂದು ಒಕ್ಕೂಟ ತಾಲೂಕು ಒಂದು ತಾಲೂಕಲ್ಲಿ ಒಂದು ಶಿಬಿರ ಕಚೇರಿ ಇರುತ್ತೆ ಒಂದು ಯೂನಿಟ್ ಇರುತ್ತೆ ಕೋಲಾರ ಒಂದು ಒಕ್ಕೂಟ ಅಷ್ಟೇ ಇಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಸಮಸ್ಯೆ ಏನು ಯಾವುದೇ ರೀತಿಯಾದಂಥ ಒಂದು ಎಲ್ಲರೂ ಮಲ್ಬಾಲ್ಗೆ ಬರಬೇಕು ಈ ಕಡೆಯಿಂದ அது சிபி கச்சேரி இவரு கச்சேரி பட்டி அது ஊர் மீட்டர் ಇಲ್ಲ ಇಲ್ಲ ನಾವು ನಮ್ಮ ಬಟ್ಟಿನೇ ಮಾಡಿದ್ವಿ ನಾವು ನಾವು ಮಾಡೇ ಇಲ್ಲ ಇದುವರೆಗೂ ನಾವು ಮಾಡಿದಾಗ ಮಾಡೇ ಇಲ್ಲ ಬೇಕಾದ್ರೆ ಅವರೇ ಹೇಳ್ತಾರಲ್ಲ ನಾವು ಈ ರೀತಿ ಮಾಡ್ಬೇಕು ಅಂತ ಹೇಳ್ತೀವಿ ನಾವು ಉತ್ತರ ದಕ್ಷಿಣ ಮಾಡ್ಬೇಕು ಅಂತ ಹೇಳ್ತೀವಿ ಅವ್ರು ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ರು ನಾವು ಎಲ್ಲೂ ಹೇಳಿಲ್ಲ ನಾವೆಲ್ಲಾದರೂ ಹೇಳಿದ್ರೆ ಹೇಳಿ ಏನು ನಮ್ಗೆ ಏನು ಮಾಡಿದ್ ತೊಂದರೆ ಇಲ್ಲ ನಮಗೆ ಯಾವ ನಮ್ಮ ತಾಲೂಕು ಆಮೇಲೆ ತಾಲೂಕಿನ ಜನತೆ ಯಾರು ಕೆಲಸ ಮಾಡಿದ್ದಾರೆ ಯಾರು ಓಟ್ ಹಾಕಬೇಕು ಚರ್ಚೆ ಮಾಡುತ್ತೆ ಹಂಗಿದೆ ಈಗ ಈ ಕಡೆ ಹಾಕ್ದೋ ಆ ಕಡೆ ಹಾಕದೋ ಅನ್ನೋ ಯಾವುದೇ ತಾರತಮ್ಯ ಇಲ್ಲ ನಮಗೆ ಯಾವುದಾದ್ರೂ ಆಗಲಿ ನಾವು ಚುನಾವಣೆಯನ್ನು ಎದುರಿಸ ಆಮೇಲೆ ಇದನ್ನು ತಿಳ್ಕೋಬೇಕು ಪತ್ತೂರು ಮಂಜು ಬಗ್ಗೆ ಪರೋಕ್ಷವಾಗಿ ಮಾತಾಡಿದ್ದಾರೆ ಪತ್ತೂರು ಮಂಜು ಅವರು ಯಾವುದೇ ಮುರ್ಬಾಲ್ ತಾಲೂಕಲ್ಲಿ ರಾಜೇಂದ್ರ ಗೌಡ್ನ ಅವಧಿಯಲ್ಲಿ ಕಟ್ಟ ಕಟ್ಟಾಗ ಎರಡು ಲಕ್ಷ ರೂಪಾಯಿ ಉತ್ತರ ಕೊಟ್ಟಿದ್ದಾರೆ ಇನ್ಕ್ಲೂಡಿಂಗ್ ಕಾಡಿನಲ್ಲಿ ಅವರ ಹಾಲ್ ಡೈರಿಯಲ್ಲಿ ಹಾಲು ಹಾಕುವಂತ ಉತ್ಪಾದಕರು ಕೂಡ ಕ್ಯಾರಿಯರ್ ಕೊಟ್ಟಿದ್ದಾರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅವತ್ತು ಯಾವತ್ತು ಹತ್ತು ಆರು ರೀತಿ ಹೋಗಿಲ್ಲ ಕೊತ್ತ ಮಂಜು ಆಮೇಲೆ ಹತ್ತು ನಿಂಟ್ರದಲ್ಲಿ ಇಲ್ಲ ಡೈರಿ ಆಯಿತು ಡೈರಿ ಬಿಟ್ಟಿದ್ದೀವಿ ಇಲ್ಲಿ ಆರು ಉತ್ಪಾದಕರಲ್ಲಿ ಸಿಂಬಲ್ ಇರಲ್ಲ ಆದ್ರೂ ಹೇಳ್ತೀನಿ ನಮ್ಮ ಆಲಂದೂರು ಶ್ರೀನಿವಾಸ ಅವರು ಮಂತ್ರಿಗಳಾಗಿದ್ದಾಗ ನಮ್ಮ ನನ್ನ ರಿಲೇಟಿವ್ ಅಮೃತಲ್ ಕೃಷ್ಣಪ್ಪ ನಮ್ಮ ಚಿಕ್ಕಪ್ಪ ಅವ್ರಿಗೆ ಕ್ಯಾಂಡಿಡೇಟ್ ಮಾಡ್ತಾರೆ ಕ್ಯಾಂಡಿಡೇಟ್ ಮಾಡಿಬಿಟ್ಟು ತೊಂಬತ್ತು ಜನ ನಿರ್ದೇಶಕರನ್ನ ಟೂರ್ ದೇಶ ಆಂ ಅಧ್ಯಕ್ಷ ಅಧ್ಯಕ್ಷಕ್ಕಿಲ್ಲ ಡೆಲಿಗೇಟ್ಸ್ ತಗೊಂಡು ಅಧ್ಯಕ್ಷ ಟೂರ್ ತಗೊಂಡೋಗಿ ಇಲ್ಲಿ ನಲ್ವತ್ತು ಜನ ಮೊಂಟಿಕಲ್ ವೆಂಟೇಟವರು ನಲ್ವತ್ತು ಜನ ಇಟ್ಕೊಂಡು ಎಲೆಕ್ಷನ್ ಪ್ಯಾಚ್ ಮಾಡ್ತಾರೆ

ನೂರು ನೂರು ಪರ್ಸೆಂಟ್ ಕರೆಕ್ಟ್ ಇದೀವಿ ಅವರು ಫಸ್ಟ್ ಕೊಟ್ಟಿರ್ತಕ್ಕಂಥದ್ದು ನಾವು ಕೊಟ್ಟೇ ಇಲ್ಲ ಅದು ಯಾರಾದ್ರೂ ಮಾಡಲಿ ರೆಡಿ ಅಲ್ಲ ನಂಜೇಗೌಡರ ಬಗ್ಗೆ ನಂಜೇಗೌಡ್ರ ಜೊತೆ ಇದ್ಕೊಂಡು ನಮ್ಮ ಕಾಡಿನಲ್ಲಿ ಅವರು ಐದು ವರ್ಷ ಸಂಸಾರ ಮಾಡಿದ್ರು ಇದೇ ಎಂಬ ನಿಂತ್ಕೊಂಡು ಸಂಸಾರ ಮಾಡಿದ್ರು ಅವತ್ತು ಯಾವತ್ತೂ ಕೂಡ ನಂಜೇಗೌಡರು ಸರಿ ಇಲ್ಲ ಅಂತಾಗಲಿ ಎಮ್ಡಿ ಅವರು ಸರಿ ಇಲ್ಲ ಅಂತಾಗಲಿ ಬಾಯಿ ಇವತ್ತು ಮಾಡಿ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ